You have camera?
Yeah, I have a channel.
Hi, hello, ನಮಸ್ತೆ, welcome to ನನ್ನ ಯೂಟ್ಯೂಬ್ ಚಾನೆಲ್ Mr.Nimma_Kannadiga. ಈ ವಿಡಿಯೋ ಫುಲ್ ನೋಡಿ, ಯೂಸ್ಫುಲ್ ಆಗಿರುತ್ತೆ ಯಾರೆಲ್ಲ ದುಬೈಗೆ ಬರಬೇಕು ಅಂತ ಇದ್ದೀರೋ ಅವ್ರಿಗೆ.
ಸೊ ನಾನು ಲಾಸ್ಟ್ ಟೈಮು ಒಂದು ವಿಡಿಯೋ ಹಾಕಿದ್ದೆ ಯೂಟ್ಯೂಬಲ್ಲಿ, ಲೈಕ್ ಯೂಟ್ಯೂಬಲ್ಲಿ ಅಂತಲ್ಲ, ಇನ್ಸ್ಟಾಗ್ರಾಮ್ ಸ್ಟೋರಿ ಹಾಕಿದಾಗ. ಸೊ ನಾನು ಹಾಕಿದ್ದೆ ಅನಿಸುತ್ತೆ, ಚಾಲೆಂಜಿಂಗ್ ವಿಡಿಯೋ ಮಾಡಬೇಕಾ ಇಲ್ಲ ದುಬೈನ ಜಾಸ್ತಿ ಎಕ್ಸ್ಪ್ಲೋರ್ ಮಾಡಬೇಕಾ ಅಂತ. ಬಟ್ ನನಗೆ ವೋಟ್ ಬಂದಿರೋದು ಜಾಸ್ತಿ ದುಬೈನ ಜಾಸ್ತಿ ಎಕ್ಸ್ಪ್ಲೋರ್ ಮಾಡಿ ಅಂತ. ಬಟ್ the thing is, ಅದರಲ್ಲಿ ಒಂದು ಇಂಟ್ರೆಸ್ಟಿಂಗ್ ಇತ್ತು. ಇವಾಗ ನೀವಿರೋ ಫೀಲ್ಡ್ನ, ಇವಾಗ ನೀವೇನು ಫೀಲ್ಡಲ್ಲಿ ವರ್ಕ್ ಮಾಡ್ತಾ ಇದ್ದೀರೋ ಆ್ಯಸ್ ಅ ಬ್ಯಾಡ್ಮಿಂಟನ್ ಕೋಚ್, ಅದನ್ನು ಬಿಟ್ಟು ಬೇರೆ ಫೀಲ್ಡಿಗೆ ಹೊಸದಾಗಿ ಯಾರು ದುಬೈಗೆ ಬರ್ತಾರೋ ಅವ್ರು ಹೆಂಗೆ ಜಾಬ್ ಹುಡುಕ್ತಾರೆ ಅದನ್ನೆಲ್ಲ ಮಾಡಿ ಅಂತ ಒಂದು ಚಾಲೆಂಜಿಂಗ್ ವಿಡಿಯೋ ಮಾಡಿ ಅಂತ ಇತ್ತು. ನಂಗೆ ಇವಾಗ ಜಾಬ್ ಇಲ್ಲ, ಜಾಬ್ ಹೋಗಿದೆ. ಆ್ಯಸ್ ಅ ಬ್ಯಾಡ್ಮಿಂಟನ್ ಕೋಚಾಗಿ ಮಾಡ್ತಾ ಇರೋದು ಜಾಬ್ ಇವಾಗ ಹೋಗಿದೆ. Because ಒಂದು ಸ್ಕ್ಯಾಮ್ ದುಬೈಯಲ್ಲಿ ಎಲ್ಲರೂ ಅನುಭವಿಸ್ತಾರೆ ಸ್ಕ್ಯಾಮು. ರೀಸನ್ ಇಷ್ಟೇ, ನಮ್ಮವರು ಅಂತ ನಂಬಿದ್ದು. ದುಬೈಗೆ ಯಾರೆಲ್ಲ ಬರ್ತಾ ಇದ್ದೀರೋ ನಾನು ಅವ್ರಿಗೆ ಹೇಳೋದು ಒಂದೇ ಒಂದು, ಯಾರನ್ನೂ ನಂಬಕ್ಕೆ ಹೋಗಬೇಡಿ. ನಮ್ಮವರು, ನಿಮ್ಮವರು, ನಮ್ಮ ಸಂಬಂಧಿಕರು ಇದ್ದಾರೆ, ಕಸಿನ್ಸ್ ಇದ್ದಾರೆ, ಆಹಾ ಯಾವನೂ ಬರಲ್ಲ ಲಾಸ್ಟಿಗೆ. ನಾನು ನಮ್ಮವರು ನಮ್ಮ ಊರಿನವರು ಅಂತ ನಂಬ್ಕೊಂಡೆ ನಾನು ಲಾಸ್ಟಿಗೆ ಇವಾಗ ಈ ಸ್ಟೇಜಲ್ಲಿ ಇರೋದು. ಇವಾಗ ನಂದು ಓವರ್ ಸ್ಟೇ ಫೈನ್ ಇದೆ, ಎಲ್ಲ ಇದೆ. ಸೊ ಇದು ಇಲ್ಲಿನ ಒಂದು ರಿಯಾಲಿಟಿ, ಯಾರು ಹೇಳ್ಕೊಳ್ಳಲ್ಲ, ಬಟ್ ನಾನು ಹೇಳ್ತಾ ಇದ್ದೀನಿ. ನಾನು ಯಾಕೆ ಹೇಳ್ಕೊಳ್ತಾ ಇದ್ದೀನಿ ಅಂತ ಹೇಳಿದ್ರೆ ಎಲ್ಲರಿಗೂ ಅನಿಸ್ತಾ ಇರ್ಬೋದು ದುಬೈಯಲ್ಲಿ ಚಂದ ಮಾಡಿ ಮಜಾ ಮಾಡ್ತಾ ಇದ್ದಾನೆ, ದುಡ್ಡು ಮಾಡ್ತಾ ಇದ್ದಾರೆ ಹಾಗೆ ಹೇಗೆ ಅಂತ. ಬಟ್ ಹಾರ್ಡ್ ರಿಯಾಲಿಟಿ ದುಬೈಲಿ ಇರೋರಿಗೆ ಗೊತ್ತು ಏನೇನೆಲ್ಲ ಆಗುತ್ತೆ ಅವ್ರ ಲೈಫಲ್ಲಿ, ಏನೇನೆಲ್ಲ ಆಗುತ್ತೆ. ಏನೋ ಒಂದು ಮಾಡಬೇಕು, ಅಚೀವ್ ಮಾಡ್ಬೇಕಂತ ದುಬೈಗೆ ಬಂದಿರ್ತಾರೆ. ಸೊ ದುಬೈದಲ್ಲಿ ಈ ಥರ ಎಲ್ಲ ಆದಮೇಲೆ ದುಬೈ ಸವಾಸನೆ ಬೇಡ ಅನಿಸುತ್ತೆ. ಬಟ್ ನಾವು ಸ್ವಲ್ಪ ಸ್ಟ್ರಾಂಗ್ ಆಗಿದ್ದೀವಿ, ತೊಂದರೆ ಇಲ್ಲ. ಸೊ ಫೇಸ್ ಮಾಡೋಕೆ ರೆಡಿನೇ ಇದ್ದೀವಿ, ಫೇಸ್ ಮಾಡ್ತಾ ಇದ್ದೀವಿ ಅಷ್ಟೇ. ಯಾರೆಲ್ಲ ಫುಲ್ ಸ್ಟ್ರಾಂಗ್ ಆಗಿದ್ದೀರೋ ಅವ್ರು ಮಾತ್ರ ಬಂದುಬಿಡಿ ದುಬೈಗೆ, ಇವಾಗಲೇ ಹೇಳ್ತಾ ಇದ್ದೀನಿ ದುಬೈ. ಸೊ ಈ ವಿಡಿಯೋದಲ್ಲಿ ನೀವು ಕಮೆಂಟ್ ಮಾಡಿಡಿ ಯಾವ ವಿಡಿಯೋ ನಿಮ್ಗೆ ಹಾಕಬೇಕು ಅಂತ ದುಬೈಲಿದು. ಸೊ ಪಕ್ಕಾ ಹಾಕ್ತೀನಿ. ಸೊ ತುಂಬ ಟ್ರಾಫಿಕ್ ಇರುತ್ತೆ, very risky. So but I don't have other option, ನಾನು ಇಲ್ಲಿಂದನೇ ಹೋಗಬೇಕು. It's not legal actually. ಇಂಡಿಯಾದು ಸಿಕ್ಸ್ ಹಂಡ್ರೆಡ್ ದರಮ್ ಫೈನ್ ಹಾಕ್ತಾರೆ ಈ ಥರ ರೋಡ್ ಕ್ರಾಸ್ ಮಾಡಿರೋದು ಪೊಲೀಸರು ನೋಡಿದರೆ. Six hundred into twenty two point five ತ್ರೀಯಾ ಇಲ್ಲ ಟ್ವೆಂಟಿ ತ್ರೀ ಪಾಯಿಂಟ್ ಫಿಫ್ಟಿ ಎಷ್ಟಾಗುತ್ತೆ ಅಂತ ಕ್ಯಾಲ್ಕುಲೇಟ್ ಮಾಡ್ಕೊಳ್ಳಿ.
ಸೊ ನಾನು ಇವಾಗ ರೋಡ್ ಕ್ರಾಸ್ ಮಾಡ್ಕೊಂಡು ಈ ಕಡೆ ಬಂದಿದ್ದೀನಿ. ಸೊ ನಾನು ಅದೇ ಹೇಳಿದಾಗ ದುಬೈಗೆ ಯಾರೆಲ್ಲ ಬರಬೇಕಂತ ಇದ್ದೀರಿ, ದುಬೈಯಲ್ಲಿ ದುಡಿಬೋದು, ದುಡ್ಡು ಮಾಡ್ಬೋದು, ಒಳ್ಳೆ ಲೈಫ್ ಲೀಡ್ ಮಾಡ್ಬೋದು, ಒಬ್ವಿಯಸ್ಲಿ ಮಾಡ್ಬೋದು. ಬಟ್ ನಮ್ಮವ್ರನ್ನ ನಂಬಿದಾಗ ಸೊ ತುಂಬ ಪ್ರಾಬ್ಲಮಲ್ಲಿ ಬೀಳ್ತೀರ. ನನಗಿವಾಗ ಜಾಸ್ತಿ ಡಿ ಎಮ್ ಬರ್ತಾ ಇರೋದೇ ಅದು, ದುಬೈಲಿ ಏನಾದರೂ ಜಾಬ್ ಇದ್ದರೆ ಹೇಳಿ, ಅದಿದ್ರೆ ಹೇಳಿ ಅಂತ. ಸಿ, ನಾನಿರೋ ಫೀಲ್ಡೇ ಬೇರೆ ಆಗಿತ್ತು. ಸ್ಪೋರ್ಟ್ಸಲ್ಲಿ ಇರೋದ್ರಿಂದ ನಂಗೆ ಬರೋ ರೆಫರೆನ್ಸ್ ಎಲ್ಲ ಆ ಥರದೇ ಇರುತ್ತೆ. They are looking for badminton coaches, admin, ಆ ಥರ ಈ ಥರ ಅಂತ. ಸೊ ಬಟ್ ಇವಾಗ ನಂಗೆ ಕೇಳ್ತಾ ಇರೋರೆಲ್ಲ ಇಂಜಿನಿಯರ್ ಮಾಡಿದವರು, ಡಿಪ್ಲೊಮಾ ಮಾಡಿದವರು, ಅದು ಮಾಡಿದವರು, ಇದು ಮಾಡಿದವರೇ. ನಂಗೆ ಆ ಥರದ್ದು ಏನಾದರೂ ಬಂದರೆ ಸೊ ನಾನು ಪಕ್ಕ ಅಪ್ಡೇಟ್ ಮಾಡ್ತೀನಿ. ನಾನು ತುಂಬ ಜನಕ್ಕೆ ಆಲ್ರೆಡಿ ಹೇಳಿದ್ದೀನಿ, ಏನಾದರೂ ಜಾಬ್ದು ಬಂದರೆ ಹೇಳ್ತೀನಿ ಅಂತ. ಅಟ್ ಪ್ರೆಸೆಂಟ್ ನನಗೆ ಜಾಬ್ ಇಲ್ಲ. ನಾನು ಎಲ್ಲ ಕಡೆ ಹೋಗಿ ನನ್ನ ಸಿ ವಿನ ಡ್ರಾಪ್ ಮಾಡ್ತಾ ಇದ್ದೇನೆ to get one job. So ಇವಾಗ ನಾನು ಎಲ್ಲ ಕಡೆ ವೇರ್ಹೌಸ್ಗೆ ಹೋಗಿ ಎವ್ರಿ ಡೇ ಎಷ್ಟಾಗುತ್ತೋ ಅಷ್ಟು ಟೆನ್ ಟು ಫಿಫ್ಟೀನ್ ಸಿ ವಿನ ಡ್ರಾಪ್ ಮಾಡ್ತಾ ಇದ್ದೀನಿ ದುಬೈಯಲ್ಲಿ. ಸೊ ಅಟ್ಲೀಸ್ಟ್ ಎಲ್ಲಿದಾದರೂ ಒಂದು ಕಾಲ್ ಬರ್ಬೋದು. ಕಾಲ್ ಬಂದರೆ ಇಂಟರ್ವ್ಯೂ ಫೇಸ್ ಮಾಡಿಕೊಂಡು ಇಂಟರ್ವ್ಯೂನ ಕ್ಲಿಯರ್ ಮಾಡ್ಕೋಬೋದು. ಸೊ ಯಾವುದೋ ಕಾರ್ ಆಕ್ಸಿಡೆಂಟ್ ಆಗಿದೆ, ಕಾರೆಲ್ಲ ಟ್ರಕ್ ಅನಿಸುತ್ತೆ. ದುಬೈಯಲ್ಲಿ ನಿಮ್ಗೆ ಮೇನು ಲೀಗಲ್ ಆಗಿರ್ಬೇಕಂತ ಹೇಳಿದ್ರೆ ವೀಸಾ ಬೇಕು. ಸೊ ನಂದು ಓಲ್ಡ್ ಕಂಪ್ನಿಯಿಂದ ವೀಸಾ ಎಕ್ಸ್ಪೈರ್ ಆದಾಗ ನಾನು ನ್ಯೂ ಕಂಪ್ನಿ ಜಾಯಿನ್ ಆಗಿದ್ದೆ. ಸೊ ನ್ಯೂ ಕಂಪ್ನಿ ಜಾಯಿನ್ ಆದಾಗ ನಮ್ಮವರಲ್ವಾ, ಊರಿನವರು ಅಂತ ನಂಬ್ಕೊಂಡು ಒಂದು ಟ್ರಸ್ಟ್ ಮೇಲೆ ಜಾಯಿನ್ ಆಗಿ ವರ್ಕ್ ಸ್ಟಾರ್ಟ್ ಮಾಡಿದೆ. ಸ್ಯಾಲ್ರಿ ಪ್ಯಾಕೇಜ್ ಎಲ್ಲ ತುಂಬಾ ಚೆನ್ನಾಗಿತ್ತು. ಅದಾದಮೇಲೆ ಏನಾಯಿತು, ಟೂ ಮಂತ್ಸ್ ಆದಮೇಲೆ ವೀಸಾ ಹಾಕ್ತೀವಿ ಅಂತ ಹೇಳಿದ್ರು, ವೀಸಾ ಹಾಕಿಲ್ಲ. ಸೊ ನಾನು ಹೇಳಿದೆ ಓವರ್ ಸ್ಟೇ ಫೈನ್ ಬಂದಿದೆ ಎರಡು ಸಾವಿರ ದರಮ್, ಅಂದರೆ ಇಂಡಿಯಾದ ನಲ್ವತ್ನಾಲ್ಕು ಸಾವಿರ ನಲ್ವತ್ತೈದು ಸಾವಿರ ಹತ್ರ ಆಗುತ್ತೆ. ಆದಮೇಲೆ ಫೈವ್ ಮಂತ್ಸ್ ಬಿಟ್ಟು ಐದು ಸಾವಿರ ದರಮ್, ಅಂದರೆ ಇಂಡಿಯಾದ ಒಂದು ಲಕ್ಷ ಫೈನ್ ಬಂತು. ಆ ಫೈನು ಕೂಡ ಕ್ಲಿಯರ್ ಮಾಡಿಕೊಡ್ತೇವೆ, don't worry, ನಾವು ಆಲ್ರೆಡಿ ಪೇ ಮಾಡಿದ್ದೇವೆ ಅಂತ ಹೇಳಿದರು. ಪೇ ಮಾಡಿಲ್ಲ, ಏನಿಲ್ಲ, ನಾನು ನಮ್ಮವ್ರಂತ ನಂಬಿರೋದು ಅದೇ. ಲಾಸ್ಟ್ ಟೈಮ್ ನಮ್ಮ ಅಪ್ಪಂಗೆ ಆಕ್ಸಿಡೆಂಟ್ ಆದಾಗ ನಾನು ಇಂಡಿಯಾಗೆ ಹೋಗ್ಬೇಕಾಗಿ ಬಂತು. ಸೊ ನಾನು ಫ್ಲೈಟ್ ಟಿಕೆಟ್ ಬುಕ್ ಮಾಡಾದಮೇಲೆ ನಂಗೆ ಗೊತ್ತಾಗಿರೋದು ನನ್ನ ವೀಸಾದ ಇವರೇನು ಕೆಲಸ ಮಾಡಿಲ್ಲ ಅಂತ. ಸೊ ಮತ್ತೇನು ಮಾಡೋದು, ವೀಸಾ ಇಲ್ಲದೆ ಕೆಲಸ ಮಾಡಿಸ್ಕೊಂಡು ಅದಾದಮೇಲೆ ಲಾಸ್ಟಿಗೆ ಕೈ ಎತ್ತರು, ಆಗಲ್ಲ ಹಾಗೆ ಹಿಂಗೆ ಅಂತ. ಸೊ ಇವಾಗ if I want to get a job here, ನಾನು ಫಸ್ಟ್ ನನ್ನ ವೀಸಾನ ಕ್ಲಿಯರ್ ಮಾಡಿಕೊಡ್ಬೇಕು. That means almost ಎರಡು ಲಕ್ಷ ಇಂಡಿಯಾದು ಫೈನ್ ಪೇ ಮಾಡಬೇಕು. ಅದಾದಮೇಲೆ ನಂಗೆ ಎಲ್ಲಾದರೂ ಜಾಬ್ ಸಿಗುತ್ತೆ. ನೀವು ಫ್ಯಾಷನ್ನ ಕಂಟಿನ್ಯೂ ಮಾಡ್ಬೋದು, ಬಟ್ ಓನಾಗಿ ಕಂಟಿನ್ಯೂ ಮಾಡಬೇಕು. ಇವಾಗ ನನ್ನ ಬ್ಯಾಡ್ಮಿಂಟನ್ ಫ್ಯಾಷನ್ ಆಗಿತ್ತು, ನಾನು ಅದರಲ್ಲೇ ಮುಂದೆ ಹೋಗ್ಬೋದು ಹೋಗ್ಬೇಕು ಅಂತ ಇದ್ದೆ. ಸೊ ನಾನೇ ಓನಾಗಿ ಮಾಡಿದರೆ ಇನ್ನೂ ಮುಂದೆ ಹೋಗ್ಬೋದು, ಬಟ್ ನಾನು ಓನಾಗಿ ಮಾಡ್ತೀನಿ ಒಂದಲ್ಲ ಒಂದಿನ, ಯಾವಾಗಂತ ಗೊತ್ತಿಲ್ಲ, ಬಟ್ ಆಬ್ವಿಯಸ್ಲಿ ನಾನು ಮಾಡ್ತೀನಿ.
ನನಗೆ ನಂದು ಈ ರಿಯಾಲಿಟಿ ಬಗ್ಗೆ ಹೇಳ್ಕೊಳ್ಳೋಕ್ಕೆ ನನಗೆ ಯಾವುದೇ ಥರ ಮುಜುಗರ ಇಲ್ಲ. Because ನಾನು ಮಾಡಿದ ತಪ್ಪು ಬೇರೆ ಯಾರೂ ಮಾಡಬಾರ್ದು ಅನ್ನೋ ಒಂದೇ ಒಂದು ರೀಸನ್ಗೆ ನಾನು ಈ ವಿಡಿಯೋ ಮಾಡ್ತಾ ಇರೋದು. ಸೊ ಯಾರೇ ಆಗಲಿ ದುಬೈಗೆ ಬರ್ತಾಯಿದ್ರೆ ಯಾರೂ ನಂಬಕ್ಕೆ ಹೋಗಬೇಡಿ. ಫಸ್ಟ್ ಆಫ್ ಆಲ್ ನೀವಾಗೆ ದುಬೈಗೆ ಜಾಬ್ ಹುಡುಕ್ತೀವಿ ಅಂತ ಬಂದರೂ ಸಹ ಯಾರೂ ನಂಬಕ್ಕೆ ಹೋಗಬೇಡಿ, ಎಲ್ಲೂ ದುಡ್ಡನ್ನ ಪೇ ಮಾಡೋಕೆ ಹೋಗಬೇಡಿ ಜಾಬ್ ಕೊಡಿಸ್ತೀವಿ ಅಂತ ಹೇಳಿದರೆ. ಸೊ ಸುಮ್ಮನೆ ಬನ್ನಿ, ಸಾವಿರಾರು ವೇರ್ ಹೌಸ್ಗಳಿರುತ್ತೆ, ಸಾವಿರಾರು ಆಫೀಸ್ಗಳಿರುತ್ತೆ. ಸಿ ವಿನ ಪ್ರಿಂಟೌಟ್ ಮಾಡಿಸ್ಕೊಳ್ಳಿ. ಒಂದು ರೂಪಾಯಿಗೆ ಒಂದು ದರಮ್ಗೆ ನಾಲ್ಕರಿಂದ ಮೂರು ಪೇಜಸ್ ಕೊಡ್ತಾರೆ ಎ ಫೋರ್ದು. ನಿಮ್ಮದು ಸಿ ವಿನ ಪ್ರಿಂಟೌಟ್ ಮಾಡಿ, ಜೆರಾಕ್ಸ್ ಮಾಡ್ಕೊಳ್ಳಿ, ಕಾಪಿ ತೊಗೊಂಡು ಎಲ್ಲ ಕಡೆ ಹೋಗ್ಬಿಟ್ಟು ಒಂದೊಂದು ವೇರ್ ಹೌಸ್ಗೆ ಇಟ್ಟು ಬನ್ನಿ. ದಿನಕ್ಕೆ ಇಪ್ಪತ್ತು ವೇರ್ ಹೌಸ್ ಇಲ್ಲ ಇಪ್ಪತ್ತು ಆಫೀಸ್ಗೆ ಹೋಗಿ ನೀವು ನಿಮ್ಮ ಸಿ ವಿ ಇಟ್ಟರೆ ಅಟ್ಲೀಸ್ಟ್ ಒನ್ ಮಂತಲ್ಲಿ ಎಷ್ಟಾಯಿತು? ಒಂದು ದಿನಕ್ಕೆ ಇಪ್ಪತ್ತು ಸಿ ವಿ ಇಟ್ಟರೆ one month thirty into twenty C V ಎಷ್ಟು ಸಿ ವಿ ಆಯಿತು? ಸಿಕ್ಸ್ ಹಂಡ್ರೆಡ್ ಆಯಿತಾ? ಎಷ್ಟಾಯಿತು? ಅಷ್ಟು ಸಿ ವಿಯಲ್ಲಿ ಅಟ್ಲೀಸ್ಟ್ ನಿಮ್ಗೆ ಒನ್ ಟು ಫೈವ್ ಕಾಲ್ ಆದರೂ ಬರುತ್ತೆ. ಒಂದರಿಂದ ಐದು ಕಾಲ್ ಬಂದರೆ ಎಷ್ಟಾಯಿತು? ಆ ಐದು ಕಾಲಲ್ಲಿ ನಿಮ್ಗೆ ಯಾವ್ದಾದ್ರು ಇಷ್ಟ ಆಗೋ ಥರ ಜಾಬ್ ಇದ್ದೇ ಇರುತ್ತೆ, ಸಿಕ್ಕೇ ಸಿಗುತ್ತೆ. ಇನ್ ಕೇಸ್ ಇವಾಗ ಇಲ್ಲಿ ನಿಮಗೆ ಆ ಜಾಬೇ ಬೇಕು ಈ ಜಾಬೇ ಬೇಕು ಅನ್ನೋ ಟಾರ್ಗೆಟ್ ಅಲ್ಲ, ಅಟ್ಲೀಸ್ಟ್ ದುಬೈಲಿ ದುಬೈಯಲ್ಲಿ ಒಂದು ಜಾಬ್ ಸಿಗೋದು ಮೇನ್. ಸೊ ಇದು ಇಲ್ಲಿನ ಟ್ರಾಫಿಕ್ ಗೈಸ್. ಬ್ಯಾಂಗ್ಳೂರ್ ಟ್ರಾಫಿಕ್ ಹೆಂಗಿದೆಯೋ ಇಲ್ಲಿ ಟ್ರಾಫಿಕ್ ಇಲ್ಲ ಅಂತ ಇದ್ದವರೆಲ್ಲ ನೋಡ್ಕೊಳ್ಳಿ. ದುಬೈಲಿ ಸಹ ಕೂಡ ಟ್ರಾಫಿಕ್ ಇರುತ್ತೆ, ಬಟ್ ಎಲ್ಲ ಟೈಮಲ್ಲೆಲ್ಲ ಒಂದೊಂದು ಪೀಕ್ ಟೈಮ್ ಅಂತ ಇರುತ್ತೆ, ಆ ಟೈಮಲ್ಲಿ ಮಾತ್ರ. ಇವಾಗ almost six forty seven six forty ಆಗಿರ್ಬೋದು. ಸೊ ಅದಕ್ಕೆ ಈ ಥರ ಇದೆ, because ಎಲ್ಲ ಆಫೀಸ್ ಬಿಟ್ಟು ಬಂದ್ರಲ್ಲ. ಸೊ ನನಗೆ ಯಾರೆಲ್ಲ ಡಿ ಎಮ್ ಮಾಡ್ತಾ ಇದ್ದೀರೋ ಅವ್ರಿಗೆಲ್ಲ ನಾನು ಹೇಳೋದು ಒಂದೇ ಒಂದು, ದುಬೈಗೆ ಬಂದು ಜಾಬ್ ಹುಡುಕ್ತೀವಿ ಅಂತ ಹೇಳಿದ್ರೆ ಬನ್ನಿ, ಜಾಬ್ ಹುಡುಕಿ, ಬೇಡ ಅಂತ ನಾನು ಹೇಳ್ತಾ ಇಲ್ಲ. ಬಟ್ ನಿಮ್ಮ ಮೇಲೆ ಕಾನ್ಫಿಡೆನ್ಸ್ ಇಟ್ಕೊಂಡು ಬನ್ನಿ, ಯಾರು ನಂಬಕ್ಕೆ ಹೋಗ್ಬೇಡಿ, ನಿಮ್ಮ ಮೇಲೆ ನಂಬಿಕೆ ಇಟ್ಕೊಂಡು ಬಂದು ಜಾಬ್ ಹುಡುಕ್ಬೇಕಾಗತ್ತೆ ಅಷ್ಟೇ. ಅಲ್ಲಿ ತುಂಬ ಜನ ಸಿಗ್ತಾರೆ ಇಲ್ಲಿ ಆ ಥರ ಸ್ಕ್ಯಾಮ್ ಮಾಡೋರು, ಸಾವಿರ ಇವಾಗ ಕೊಡಿ ನಿಮ್ಗೆ ಬರುತ್ತೆ ಒಂದು ವೀಕಲ್ಲಿ ಕಾಲ್ ಬರುತ್ತೆ ಅಂತ. ಸೊ ಜನ ಅದನ್ನು ನಂಬ್ಕೊಂಡು ಕುರಿಗಳಾಗೋದು ನಿಜ. ಬಟ್ ನಾವು ಆ ಥರ ಕುರಿಗಳಾಗಿಲ್ಲ, ನಾವು ಕುರಿಗಳಾಗಿರೋದು ನಮ್ಮವ್ರನ್ನ ನಂಬಿ. ಸೊ it's okay, ಲೈಫಲ್ಲಿ ಎಲ್ಲ ರೀತಿ ಪಾಠಗಳನ್ನ ಕಲಿಬೇಕು, ಕಲ್ತಿದ್ದೀವಿ, ಅದನ್ನು ಕಲ್ತ್ಕೊಂಡು ಮುಂದೆ ಹೋಗ್ತಾ ಇದ್ದೀವಿ ಅಷ್ಟೇ. ಅಟ್ ಪ್ರೆಸೆಂಟಾಗಿ ಹೇಳಬೇಕು ಅಂತ ಹೇಳಿದರೆ ಇವಾಗ ನನಗೆ ವರ್ಕ್ ಇಲ್ಲ, ಫಸ್ಟ್ ಥಿಂಗ್ ನಂದು ವೀಸಾ ಕೂಡ ಇಲ್ಲ, and I am in overstay fine, ಆಯಿತಾ. ಸೊ ಇವಾಗ ಓವರ್ಸ್ ಇವಾಗ overstay fine in case ನನಗೆ ಮಾಪ್ ಆಗದೆ ಇದ್ದರೆ I have to pay two lakh. ಇಂಡಿಯಾದ ಎರಡು ಲಕ್ಷ ಕಟ್ಟಬೇಕು ನಾನು ಓವರ್ಸ್ಟೇ ಫೈನ್ ಕ್ಲಿಯರ್ ಆಗೋಕ್ಕೆ. ಸೊ ನಾನು ಒಂದು ಕಾನ್ಫಿಡೆನ್ಸ್ ಅಂತ ಹೇಳಿದ್ರೆ ಎಲ್ಲಾದರೂ ಆಗ್ಬೋದು, ಏನಾದರೂ ಆಗ್ಬೋದು ಅನ್ನೋದು. ಜಾಬ್ ಆದರೆ ಓವರ್ಸ್ಟೇ ಫೈನ್ ನಾನೇ ಕ್ಲಿಯರ್ ಮಾಡಬೇಕಾಗತ್ತೆ. So that's okay, I do that. ನಾನು ಈ ವಿಡಿಯೋ ಮಾಡೋ ಅವಶ್ಯಕತೆ ಇಲ್ಲ ಆಗಿತ್ತು, ಓಕೆ. ಸೊ ನಾನು ಯಾಕೆ ಮಾಡ್ತಾ ಇದ್ದೀನಿ ಅಂತ ಹೇಳಿದ್ರೆ ಜನರಿಗೆ ಗೊತ್ತಾಗ್ಬೇಕು ದುಬೈಲಿ ಈ ಥರದ್ದು ಪ್ರಾಬ್ಲಮ್ ಆಗುತ್ತಾ, ವೀಸಾದು ಓವರ್ ಸ್ಟೇದು ನಮ್ಮವರೇ ನಮಗೆ ಮೋಸ ಮಾಡ್ತಾರಾ ಅಂತ ಎಲ್ಲ ಗೊತ್ತಾಗ್ಬೇಕು ಜನಕ್ಕೆ. ಅದಕ್ಕೆ ಓಕೆ, ಈ ಸಿಗ್ನಲ್ ಓಪನ್ ಇದೆ, ಸ್ಕೂಟಿ ನೋಡಿ ಇಲ್ಲಿದೆ. ನನ್ಗೆ ಬಂದಿರೋ ಎನ್ಕ್ವೈರಿ ಪ್ರಕಾರ ಜಾಸ್ತಿ ಇರೋದೇ ಜಾಬ್ ರಿಲೇಟೆಡು. ಅಣ್ಣ ದುಬೈಲಿ ಜಾಬ್ ಇದ್ದರೆ ಹೇಳಿ, ಹಾಗೆ ಹೇಳಿ, ಈಗ ಹೇಳಿ, ಅದು ಇಲ್ಲ ಇದು ಹೇಳಿ ಅಂತ. ನನಗೆ ಆ ಥರ ಪೋರ್ಟಲೆಲ್ಲ ಯಾವುದು ಬರಲ್ಲ.
ಜಾಬ್ದು ಅದಿದೆ ಅದಿದೆ ಒಂದೆರಡು ಗ್ರೂಪ್ ಇದೆ, ಅದರಲ್ಲಿ ಬರುತ್ತೆ, ನಾವು ಈ ಥರ ಈ ಥರ ಕ್ಯಾಂಡಿಡೇಟ್ಸ್ಗೆ ನೋಡ್ತಾ ಇದ್ದೀವಿ, ನಿಮ್ಮ ಹತ್ರ ಇದ್ದರೆ ಹೇಳಿ, ಸಿ ವಿ ಕಳಿಸಿ, ಹಾಗೆ ಮಾಡಿ ಹೀಗೆ ಮಾಡಿ, ರೆಫರ್ ಮಾಡಿ ಅಂತ. ಸೊ ಅದನ್ನು ಮಾಡ್ಬೋದು. ಬಟ್ ಆಲ್ಮೋಸ್ಟ್ ಅವ್ರಿಗೆಲ್ಲರಿಗೂ ನೀವು ದುಬೈಯಲ್ಲಿ ಇರಬೇಕಾಗತ್ತೆ, ನೀವು ಇಂಡಿಯಾದಲ್ಲಿದ್ದರೆ ಏನೂ ವರ್ಕೌಟ್ ಆಗಲ್ಲ. ಈ ವಿಡಿಯೋ ಯಾಕೆ ಮಾಡ್ತಾಯಿದ್ದೀನಿ ಅಂತ ನಿಮ್ಗೆ ಇವಾಗ ಆಲ್ರೆಡಿ ಗೊತ್ತಾಗಿದೆ. ಸೊ ಈ ಒನ್ ಮಂತ್ ಟೈಮಲ್ಲಿ ನನಗೆ ದುಬೈಲಿ ಜಾಬ್ ಸಿಗಬೇಕು. ಇನ್ ಕೇಸ್ ನನಗೆ ಈ ದುಬೈಲಿ ಜಾಬ್ ಸಿಗದೇ ಇದ್ದರೆ ನಾನು ಪರ್ಮನೆಂಟಾಗಿ ಇಂಡಿಯಾದಲ್ಲಿ ಇರ್ತೀನಿ. ಓವರ್ಸ್ಟೇ ಫೈನಿಂದ ಬೈ ಬ್ಯಾನ್ ಹಾಕ್ತಾರೆ ಪರ್ಮನೆಂಟ್ಲಿ. ನಾನು ಮತ್ತೆ ದುಬೈಗೆ ಬರೋಕ್ಕಾಗಲ್ಲ, ಯು ಎಗೆ ಬರೋಕ್ಕಾಗಲ್ಲ. ಸೊ ನಾನು ಪರ್ಮನೆಂಟ್ಲಿ ಇಂಡಿಯಾದಲ್ಲಿ ಇರಬೇಕಾಗತ್ತೆ. ಸೊ ಇವಾಗ ನಂದು ಯೂಟ್ಯೂಬಲ್ಲಿ ಫ್ಯಾಮಿಲಿ ಬಂದುಬಿಟ್ಟು ಏಯ್ಟ್ ಏಯ್ಟ್ ಸೆವೆನ್ ಇದೆ. ಸೊ ಅದನ್ನು ಇನ್ನೂ ಜಾಸ್ತಿ ಮಾಡಬೇಕು, ಆದಷ್ಟು ಬೇಗ ಒನ್ ಕೆ ಸಬ್ಸ್ಕ್ರೈಬ್ ಮಾಡ್ಕೋಬೇಕು ನಾನು. ಸೊ ಒಂದು ದೇವ್ರ ಮೇಲೆ ನಂಬಿಕೆ ಇದೆ, ಒಂದು ನನಗೆ ಮೇನಾಗಿ ನನ್ನ ಮೇಲೆ ನಂಗೆ ನಂಬಿಕೆ ಇದೆ. ಸೊ ರಾಯರಿದ್ದಾರೆ, ರಾಯರು ಯಾರು ನಮ್ದವ್ರು ಕೈ ಬಿಡಲ್ಲ ಅಂತೆ. ಸೊ ಇದು ನನ್ನ ಡೇ ಒನ್. ಸಿ ವಿ ಇಡೋದು, ಅಲ್ಲೋಗಿ ಇಡೋದು, ಇಲ್ಲಿ ಹೋಗಿ ಇಡೋದೆಲ್ಲ ನಾನು ವೀಡಿಯೋ ಮಾಡೋಕ್ಕಾಗಲ್ಲ. ನಾನು ಹೋಗ್ತಾ ಇರೋದೇ ಕೆಲಸ ಹುಡ್ಕೋಕೆ. ಸೊ ಅದೆಲ್ಲ ವೀಡಿಯೋ ಮಾಡೋಕ್ಕಾಗಲ್ಲ. ಸೊ ಇದಷ್ಟೇ ಹಾಕಿದ್ದೀನಿ. ಇವಾಗ ಡೇ ಒನ್ ಹತ್ತು ಸಿ ವಿ ಇಟ್ಟಿದ್ದೀನಿ, ಹತ್ತು ವೇರ್ ಹೌಸ್ ಹತ್ರ. ನೋಡೋಣ, ಯಾವುದಾದ್ರು ಒಂದು ಕಾಲ್ ಬಂದರೂ ಕೂಡ ಜಾಬ್ ಕನ್ಫರ್ಮ್ ಆಗುತ್ತೆ. ಬಟ್ ಓವರ್ಸ್ಟೇ ಫೈನ್ ಏನಿದೆ ನಾನೇ ಪೇ ಮಾಡಬೇಕಾಗುತ್ತೆ, ಕಂಪ್ನಿಯೆಲ್ಲ ಆ ಥರ ಪೇ ಮಾಡಲ್ಲ. ಸೊ ಇಷ್ಟೇ ಇವತ್ತಿನ ವೀಡಿಯೋ. ವೀಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನಲ್ಗೆ ಇನ್ನೂ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿಟ್ಕೊಳ್ಳಿ.